ಕೊಡ್ತಾರೆ, ಅದು ನಮ್ಗೆ ಗೊತ್ತಿಲ್ಲಾಗಿತ್ತು. ಇವತ್ತು ನನಗೆ ಅನ್ಎಕ್ಸ್ಪೆಕ್ಟೆಡ್ ಆರೂವರೆ ಗಂಟೆಗೆ ನನಗೆ ಒಬ್ಬರು ಫೋನ್ ಮಾಡಿದರು, ಟಿ ವಿಯಲ್ಲಿ ಬರ್ತಾ ಇದೆ ಅಂತ. ಆಗ ಗೊತ್ತಾಯ್ತು. ನಾನೇನು ಯಾವ ಅರ್ಜಿನೂ ಹಾಕಿಲ್ಲ, ಯಾವುದು ಇದು ಮಾಡಿಲ್ಲ. ಹ್ಞೂ
ಸರ್, ಹೆಂಗೆ ಅನಿಸ್ತಾ ಇದೆ ಈಗ ನಲವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ತಾವು ಕೆ ಎಲ್ ಎಲ್ಲಿ ಮಾಡಿದ್ರೆ, ಏನು ಈ ಪ್ರಶಸ್ತಿಯನ್ನು ಯಾವಾಗೋ ಸಿಗಬೇಕಾಗಿತ್ತು ತಮಗೆ, ಲೇಟ್ ಆಯ್ತು ಅಂತೀರಾ ಅಥವಾ ಏನಂತೀರ?
ಏನಿಲ್ಲ, ನಾ ಯಾವ ಪ್ರಶಸ್ತಿ ಸಲುವಾಗಿ ಏನಕ್ಕೆ ಕೆಲಸ ಮಾಡೇ ಇಲ್ಲ, ಮಾಡೋ ಪ್ರಶ್ನೆ ಇಲ್ಲ. ನನಗೆ ಸಮಾಧಾನ, ಕೆಲಸ ಮಾಡೋದೊಂದು ಸಮಾಧಾನ ಅದ. ಆ ದೃಷ್ಟಿ ನಲವತ್ತೆರಡು ವರ್ಷ ಸತತವಾಗಿ ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಲಿಕ್ಕೆ, ರೈತರ ಹಣಕಾಸಿನ ವ್ಯವಸ್ಥೆ ಚಲೋ ಆಗ್ಬೇಕಂತ ತಿಳ್ಕೊಂಡು ನಲವತ್ತೆರಡು ವರ್ಷ ನಾನು ಕೆಲಸ ಮಾಡಿದ್ದೀನಿ. ಅದನ್ನು ಗು ಇವತ್ತು ಗುರುತಿ ಗುರುತಿಸಿದ್ದಾರೆ. ಗುರುತಿಸಿ ಕೊಟ್ಟದ್ದು ನನಗೂ ಮಾನ್ಯ ರಾಷ್ಟ್ರಪತಿಗಳು ಮತ್ತು ದೇಶದ ಕೇಂದ್ರದ ಎಲ್ಲ ಮುಖಂಡರಿಗೆ ನಾನು ಆಭಾರಿ ಇದ್ದೀನಿ.
ಸರ್, ಈ ಹಿಂದೆ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆ ಮಾಡಿದಾಗ ತಾವು ಹೋಗಿರಲಿಲ್ಲ ತಗೊಳ್ಳಿಕ್ಕೆ. ಸ್ವತಃ ಕುಮಾರಸ್ವಾಮಿ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಆ ಗೌರವವನ್ನು ಸಲ್ಲಿಸಿದ್ರು ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು.
ಹೌದು, ಯಾಕಂದ್ರೆ ನನಗೆ ಹೆಲ್ತ್ ಸರಿ ಇಲ್ಲ ಆಗಿದ್ದಾಳೆ. ಅದಕ್ಕೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿದ್ದರು. ನನ್ನ ಮನೆಗೆ ಬಂದು, ನಾನು ಹೋಗ್ಲಿಕ್ಕಾಗಲಿಲ್ಲ, ನನ್ನ ಮನೆಗೆ ಬಂದು ಆ ಪ್ರಶಸ್ತಿಯನ್ನು ಕೊಟ್ಟದ್ದು ಇದು ಐತಿಹಾಸಿಕ ಉದಾಹರಣೆ ಅದ.
ಸರ್, ಈಗ ಪ್ರಶಸ್ತಿ ಅಂತೂ ಸಿಕ್ಕಿದೆ, ಈ ಪ್ರಶಸ್ತಿಯನ್ನು ಯಾರಿಗೆ?
ಪ್ರಶಸ್ತಿ ನನ್ನ ಎಲ್ಲ ಕೆ ಎಲ್ ಇ ಸೊಸೈಟಿಯ ಸಮೂಹ, ಅಲ್ಲಿ ಕೆಲಸ ಮಾಡೋರು, ಆಡಳಿತ ಮಾಡಿದವರು, ಅವ್ರಿಗೆ ಶ್ರೇಯಸ್ಸು ಹೋಗ್ತದೆ. ಅದ್ರ ಜೊತೆಗೆ ನಾನು ನನಗೆ ಯಾವಾಗಲೂ ನನ್ನ ಬೆನ್ನೆಲುಬು ನಿಂತಿರೋ ರೈತ ಸಮೂಹದವರು ಅವ್ರಿಗೆ ಹೋಗ್ತದಂತ ನಾನು ಹೇಳಿ.
ಸರ್, ಈಗ ಕೇಂದ್ರ ಸರ್ಕಾರ ತಮಗೆ ಪದ್ಮಶ್ರೀ ಪ್ರಶಸ್ತಿ, ರಾಜಕೀಯವಾಗಿಯೂ ತಮಗೆ ಸ್ಥಾನಮಾನ ಸಿಗಬೇಕಾಗಿತ್ತು, ಆ ವಿಚಾರದಲ್ಲಿ ಏನು ಹೇಳಿಕ್ ಬಯಸ್ತೀರಾ? ನಿಮ್ಮ ಅಭಿಮಾನಿಗಳ ಆಸೆ, ನಿಮಗೆ ಆಸೆ ಇಲ್ಲ, ನಿಮ್ಮ ಅಭಿಮಾನಿಗಳಿಗೆ ಒಂದು ಆಸೆ ಇದೆ, ರಾಜಕೀಯವಾಗಿಯೂ ಕೂಡ ಸ್ಥಾನಮಾನ ಸಿಗಬೇಕು ಅನ್ನೋ.
ನಾನು ರಾಜ ಆಯಿತು, ಇಲ್ಲ ಸ್ಥಾನಮಾನ ಇದೊಳ್ರಿ ರಾಜಕೀಯದೊಳಗೆ ಏನದ, ಈಗಿನ ಪದ್ಧತಿ ರಾಜಕೀಯ ಒಳಗೆ ನಾವು ಅದ್ರೊಳಗೆ ಹೊಂದಾಣಿಕೆ ಆಗೋದೇ ಇಲ್ಲ. ಯಾಕಂದ್ರೆ ತಮಗೆಲ್ಲ ಗೊತ್ತದ ರಾಜಕೀಯ ಎಷ್ಟು ಮಟ್ಟಿಗೆ ಕೆಳಮಟ್ಟಿಗೆ ಬಂದದ. ಎಲ್ಲ ಪಕ್ಷ, ನನ್ನ ಪಕ್ಷ ಬರೀ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಅದಕ್ಕೆ ನಾವು ಈಗ ಹೊಂದಾಣಿಕೆ ಆಗೋದು ನಮಗೂ ಕಷ್ಟ ಅದ. ಅದಕ್ಕೆ ಜನರ ಸೇವೆ ಎಷ್ಟಾಗ್ತದ, ಸ ಸೇವೆ ಮಾಡ್ಕೋತ ನಂದು ಇಡೀ ಜೀವನ ಎಲ್ಲ ಕಳೆದು, ಇದು ಮಾತ್ರ ಅಗದಿ ಸಿದ್ಧ.
ಈಗ ನಲ್ವತ್ತು ವರ್ಷಗಳ ಕಾಲ ಸರ ಮನೆ ಬಿಟ್ಟು, ಅಂದ್ರೆ ಆ ಕುಟುಂಬಕ್ಕೆ ಟೈಮ್ ಕೊಡ್ಲಾಗೆ ಸಂಸ್ಥೆ ಕೊಟ್ರಿ. ಆ ಮೂಲಕ ಉತ್ತರ ಕರ್ನಾಟಕದಲ್ಲಿ ಏನು ಆ ಶಿಕ್ಷಣದಿಂದ ವಂಚಿತರಾಗಿದ್ರು ಅವ್ರಿಗೆಲ್ಲರೂ ಕೂಡ ಶಿಕ್ಷಣ ಸಿಗುವಂಗೆ ಮಾಡಿದ್ರಿ.
ಹೌದು, ಮತ್ತೆ ಮಾಡಿ ಅದಕ್ಕೆ ಇವತ್ತು ನನ್ಗೆ ಭಾಳ ಖುಷಿ ಅದ. ರೈತರ ಮಕ್ಕಳು, ರೈತರ ಹೆಣ್ಮಕ್ಳು ಇವತ್ತು ಡಾಕ್ಟರ್ ಆಗಿದ್ದಾರೆ, ಡಾಕ್ಟರ್ ಆಗ್ತಾ ಇದ್ದಾರೆ.
ಇಂಜಿನಿಯರ್ ಆಗಿದ್ದಾರೆ, ಇಂಜಿನಿಯರ್ ಆಗ್ತಾ ಇದ್ದಾರೆ. ಅಗದಿ ಒಬ್ಬ ಚಿಕಿತ್ಸ ಅಗದಿ ಸಣ್ಣ ಕೂಲಿ ಮಾಡೋ ಮಗ ಮಗಳು ಸಾರಿ ಮಗಳು ಇವತ್ತು ಇಂಜಿನಿಯರಿಂಗ್ ಆಗಿದ್ದಾಳೆ, ಅವಳು ಕೆನಡಾದಾಗಿದ್ದಾಳೆ. ಅದಕ್ಕೆ ಅದು ಖುಷಿಯಾದಾಗಿ ಅಂತ ಬಡವರ ವಿದ್ ಜನರ ವಿದ್ಯಾ ಅವರ ಮಕ್ಕಳು ವಿದ್ಯಾಭ್ಯಾಸ ಓದಿ ಅದರಿಂದ ಕುಟ ಇಡೀ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಚಲೋ ಆಗಿದೆ. ಮನೆ ಇಲ್ಲ ಇತ್ತು ಅಂತ ಅವಳ ಮಗಳು ಮನೆ ಕಟ್ಟಿಕೊಟ್ರು ತಂದೆ ತಾಯಿಗೆ. ಇದು ಖುಷಿ ನಮಗೆ.
ಸರ್, ಈಗ ನೀವು ಕಟ್ಟಿದಂಥ ಸಂಸ್ಥೆಗಳು ಈಗ ಇಡೀ ಜಗತ್ತಿನ ಮೂಲೆ ಮೂಲೆಯಲ್ಲಿಯೂ ಕೂಡ ನಿಮ್ಮ ಅಂಗಸಂಸ್ಥೆಗಳಿದ್ದಾವೆ. ನಿಮ್ಮ ಸಂಸ್ಥೆಗಳಲ್ಲಿ ಕಲ್ತಂಥವ್ರು ಇಡೀ ಜಗತ್ತಿನಾದ್ಯಂತ ಇರ್ತಾರೆ. ಈಗ ಮುಂದೆ ಈ ಸಂಸ್ಥೆ ಮೂಲಕ ಯಾವ ರೀತಿಯ ಮತ್ತೆ ಸೇವೆ ಮಾಡಬೇಕನ್ನುವಂಥದ್ದು ಆಸೆ ಇದೆ.
ಅಲ್ಲ, ಎಲ್ಲೆಲ್ಲಿ ಅನ್ಯಾಯ ಇನ್ನೂ ಸಂಸ್ಥೆ ಯಾವ್ಯಾವ ಭಾಗದಲ್ಲಿಲ್ಲ ಅಥವಾ ಯಾವುದು ವಿಷಯದಲ್ಲಿ ಸ ಶಿಕ್ಷಣ ಕೊಡೋ ವಿಷಯ ಇಲ್ಲ, ಅವತ್ತನ್ನು ಮುಂದುವರ್ಸ್ಬೇಕಂತ ನನ್ನ ವಿಚಾರ ಅದ. ಇವತ್ತು ನಾ ಶಿಕ್ಷಣ ಸಂಸ್ಥೆಯಲ್ಲಿ ನಿನ್ನೆ ಎಲೆಕ್ಷನ್ ಆದ್ರೆ ನಾನು ನಿಂತಿಲ್ಲ ಅದಕ್ಕೆ. ಯಾಕಂದ್ರೆ ನಲವತ್ತೆರಡು ವರ್ಷ ಆಯಿತು, ನಾನು ಎಪ್ಪತ್ತೆಂಟು ವರ್ಷ ಈಗ ಮುಗಿತಾ ಇದ್ದಾವೆ. ಯುವಕರಿಗೆ ಬಿಟ್ಟು ಕೊಟ್ಟಿದ್ದೀವಿ, ಯುವಕರೆಲ್ಲ ಇನ್ನು ಮುಂದೆ ಅದು ಒರೆಸ್ಬೇಕಂತ. ಅದು
ತಾವು ರಾಜಕೀಯವಾಗಿಯೂ ಸ್ವಲ್ಪ ಕ್ರಿಯಾಶೀಲ ಆಗಬೇಕನ್ನುವಂಥದ್ದು ನಿಮ್ಮ ಸ ನಿಮ್ಮ ನಿಮ್ಮ ನಂಬಿದವ್ರದ್ದು ಆಸೆ, ನಿಮ್ಮ ಫಾಲೋವರ್ಸ್.
<laughs> ನಮ್ಮ ಮಾಡ ಅದೇ ಅಂದ್ರೆ ಆ ಸಿಸ್ಟಮ್ದೊಳಗೆ ನಾವು ಶಿ ಅದ ಕೂಡ್ರಲ್ಲ ಈಗಿನ ರಾಜಕೀಯ ಸಿಸ್ಟಮ್ದೊಳಗೆ.
ಕೊನೆಯದಾಗಿ ಪ್ರಶಸ್ತಿ ಅಂತೂ ಬಂದಿದೆ.
ಹ್ಞೂ
ಏನು ನಿಮ್ಮ ಅಭಿಮಾನಿಗಳಿಗೆ, ನಿಮ್ಮ ಫಾಲೋವರ್ಸ್ಗಳಿಗೆ ಮತ್ತು ನಿಮ್ಮ ಜೊತೆ ನಿಂತು ನಿಂತು ಸಹ ಕೆಲಸ ಮಾಡಿದವ್ರಿಗೆ ಏನು ಹೇಳಬೇಕು?
ಇಲ್ಲ, ಅವು ಈಗ ಇಷ್ಟೆಲ್ಲ ಕೊಟ್ಟದ್ದು ಬರೀ ನನ್ನ ವೈಯಕ್ತಿಕ ಅಲ್ಲ, ನನ್ನನ್ನು ಹಿನ್ನೆಲೆ ಎಲ್ಲ ಜನರು, ಸಂಸ್ಥೆ ಕೇಲಿ ಸೊಸೈಟಿ ಸಂಸ್ಥೆ ಜನರು ಇರ್ಬೋದು, ಕೆಲಸ ಮಾಡೋ ಕುಟುಂಬದವ್ರು ಇರ್ಬೋದು, ಅವ್ರಿಗೆಲ್ಲರಿಗೂ ಇದು ಅವ್ರಿಗೆ ಹೋಗ್ತದ, ನಾನು ಕಾರಣೀಭೂತ ಅಷ್ಟೇ.